ಇಲ್ಲ ಮೊದಲನೇದಾಗಿ ಇವತ್ತು ಚಿಕ್ಕಮಯಲ್ಲಿ ಅಂತ ನಮ್ಮ ಹಾಸ್ಪಿಟಲ್ ಓಪನ್ ಡಾಕ್ಟರ್ ಸರ್ ಗೈಡೆನ್ಸಲ್ಲಿ ನಾನು ಹಾಸ್ಪಿಟಲ್ ಸತ್ಯ ಮೊದಲನೇದಾಗಿ ಥ್ಯಾಂಕ್ ಯು ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಸಿನಿಮಾ ವಿಚಾರಕ್ಕೆ ಪರವಾಗಿಲ್ಲ ಡೈರೆಕ್ಟರ್ಸ್ ಇದ್ದರೆ ಸೊ ಮೊದಲನೇದಾಗಿ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು ಚಿತ್ರ ಒಂದು ಅವಕಾಶ ಆ್ಯಂಡ್ ಆನಂತರ ನಮ್ಮ ಪ್ರೊಡ್ಯೂಸರ್ಸ್ ಅದ ರಾಮಣ್ಣ ಸರ್ ಹಾಗೂ ಬಾಬು ಸರ್ ವಿಜಯ್ ಕುಮಾರ್ ಸರ್ ತುಂಬ ಜನಕ್ಕೂ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನನ್ನ ಕೋ ಆರ್ಟಿಸ್ಟ್ ಸಾಗರ್ ಸಿಂಗ್ ಇವರು ಮೂವಿ ಸೊ ನಮ್ಮ ಮೂವಿ ಆಲ್ಮೋಸ್ಟ್ ನಮ್ಮ ಮುಂದೂ ಈಗ ತಫೇನು ಕೂಡ ಕಾಟ್ಲಿ ಲಿಸ್ಟೆಡ್ ಕೂಡ ಅದು ಡೈರೆಕ್ಟ್ ಬಟ್ ನೀವು ಎಲ್ಲ ಮಾಧ್ಯಮದ ಸಪೋರ್ಟ್ ಒಟ್ಟಿಗೆ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಭೀಮಾ ತುಂಬ ಚೆನ್ನಾಗಿರುತ್ತೆ ಈ ಸಿನಿಮಾದಲ್ಲಿ ಯಾವ ಪ್ರೀತಿ ಯಾವ ಪಾತ್ರ ಪ್ರತಿಯೊಂದು ಸಿನಿಮಾನು ನೀವು ಮಾಡಿದಾಗ ಅದೊಂದು ಚಾಲೆಂಜ್ ಆಗಿರುತ್ತೆ ಆ್ಯಂಡ್ ಒಂದು ಸಿನಿಮಾ ಇನ್ನೊಂದು ತುಂಬ ಭಿನ್ನವಾಗಿರುತ್ತೆ ಪಾತ್ರಗಳು ಸೊ ಈ ಒಂದು ಪಾತ್ರ ಮಾಡೋದಕ್ಕೂ ಅಷ್ಟೇ ಎಫರ್ಟ್ಸ್ ಆ್ಯಂಡ್ ಅದೇ ಅದೇ ರೀತಿ ಒಂದು ಎಷ್ಟು ಪ್ರಿಪ್ರೇಷನ್ಸ್ ಇತ್ತು ಬಟ್ ಆಗ ನಮ್ಗೆಲ್ಲೊಂದು ಕಡೆ ಮಾಡೋ ಪ್ರಿಪ್ರೇಷನ್ಸಲ್ಲಿ ನಾವು ಎಕ್ಸಿಕ್ಯೂಟ್ ಮಾಡೋಕ್ಕಾಗದೇವು ಅಂತ ಒಂದು ಟೈಮ್ಗಳಲ್ಲಿ ಆಗ ನಮ್ಮ ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಆ್ಯಂಡ್ ಫೈನಲಿ ಔಟ್ಪುಟ್ ಎಷ್ಟು ಚೆನ್ನಾಗಿ ಬರಬೇಕು ನಾನು ಅದಕ್ಕೆ ಆ ಥರ ಏನು ಟ್ರೈನಿಂಗ್ ತೊಗೋಬೇಕು ಅದಕ್ಕೇನು ನೆಸಸಿಟಿ ಇದೆ ಅಂತ ಒಂದಷ್ಟು ಎಲ್ಲ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು ಆ್ಯಂಡ್ ಆ ಗೈಡೆನ್ಸಲ್ಲಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಅದೇ ನಮ್ಮ ಆಗಲೇ ಸರ್ ಹೇಳಿದಂಗೆ ಕೂಡ ಮೆಡಿಕಲ್ ಸರ್ ಬಟ್ ನೀವು ನೋಡಿದಾಗ ಗೊತ್ತಾಯ್ತು ಈಗ ಒಳ್ಳೆ ಬಟ್ ಅದನ್ನು ಸರ್ ಕೇಳಬೇಕು ಸ್ವಲ್ಪ ಮುಂದೆ ಬಂದ ಎಲ್ರಿಗೂ ನಮಸ್ಕಾರ ಟಾಸ್ಕ್ ಸಿನಿಮಾ ತಂಡದಿಂದ ನಾವು ಈ ವೇತನ ಹಾಸ್ಪಿಟಲ್ ತುಂಬ ಏನಂತಾರೆ ಉದ್ಘಾಟನೆಗೆ ಬಂದಿದ್ದಾರೆ ಟಾಸ್ಕ್ ಸಿನಿಮಾಗೂ ಏಕನಾಥ್ ಹಾಸ್ಪಿಟ್ಲಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅದಕ್ಕೆ ಮೂಲ ಕಾರಣ ಏನು ಅಂತಂದರೆ ಡಾಕ್ಟರ್ ವಿಜಯ ರಾಘವರೆಡ್ಡಿ ಸರ್ ಆ್ಯಂಡ್ ಯಾಕೆ ಅಂತಂದರೆ ಈ ನಮ್ಮ ಸಿನಿಮಾದ ಮುಖ್ಯ ಕಥಾವಸ್ತು ಏನಿದೆ ಅದು ಕೋವಿಡ್ ನಂತರ ಏನೇನು ಸರ್ಕಮ್ಸ್ಟೆನ್ಸಸ್ ಫೇಸ್ ಮಾಡ್ತಿದ್ದಾರೆ ಸಾಮಾನ್ಯ ಜನ ಅವ್ರಿಗೆ ಯಾವ ರೀತಿಯ ಆಫ್ಟರ್ ಕೋವಿಡ್ ವ್ಯಾಕ್ಸಿನ್ ಯಾವ ಥರ ರಿಯಾಕ್ಟ್ ಆಗ್ತಾಯಿದೆ ಚಿಕ್ಕ ವಯಸ್ಸಿನವರು ಹಾರ್ಟ್ ಡಿಸೀಸಿಂದ ಪ್ರಾಣ ಕಳ್ಕೊತಾ ಇದ್ದಾರೆ ಸೊ ಅದಕ್ಕೂ ನಮ್ಮ ಕಥೆಗೂ ಸಂಬಂಧ ಇದೆ ಆ ವಿಷಯವಾಗಿ ವಿಜಯ್ ಸರ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ತುಂಬಾ ಇನ್ಪುಟ್ಸ್ ಕೊಟ್ಟಿದ್ದಾರೆ ಕತೆ ಡೆವಲಪ್ ಮಾಡೋ ಟೈಮಲ್ಲಿ ಆ್ಯಂಡ್ ಸ್ಕ್ರಿಪ್ಟ್ ಮೇಕಿಂಗ್ ಟೈಮಲ್ಲಿ ಅದಷ್ಟೇ ಅಲ್ಲದೆ ಬೇಗೂರಿನಲ್ಲಿರೋ ಇವರ ಏಕನಾ ಹಾಸ್ಪಿಟಲ್ ಆ ಶಾಖೆಯಲ್ಲಿ ನಮಗೆ ಚಿತ್ರೀಕರಣ ಮಾಡೋಕ್ಕೂ ಅವಕಾಶ ಮಾಡಿಕೊಟ್ಟಿದ್ರು ಅಲ್ಲಿನ ಸ್ಟಾಫ್ಸ್ ಎಲ್ರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಅಟ್ ದ ಸೇಮ್ ಟೈಮ್ ಟಾಸ್ಕ್ಗೂ ಏಕನಗೂ ಇನ್ನೊಂದು ಸಂಬಂಧ ಏನು ಅಂತಂದರೆ ನಮ್ಮ ನಿರ್ಮಾಪಕರಾದ ಬಾಬು ಸರ್ ಮತ್ತು ನಮ್ಮ ನಾಯಕ ನಟರಾದ ಜೈಸೂರ್ಯ ಅವರು ಈ ಏಕನ ಹಾಸ್ಪಿಟಲ್ನ ಒಂದು ಭಾಗವಾಗಿರೋದು ಸೊ ಆ ಉದ್ದೇಶದಿಂದ ಟಾಸ್ಕ್ ಸಿನಿಮಾ ತಂಡದ

ಈ ದಿನ ಏಕನಾಥ್ ಹಾಸ್ಪಿಟಲ್ ಇನಾಗ್ರೇಷನ್ ಇಟ್ಕೊಂಡಿದ್ದೇವೆ ಇದು ಈ ಪ್ರತಿ ವರ್ಷ ನಾವು ಏನಾದರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ ಅದೇ ಸರಿ ಈ ವರ್ಷ ನಾವು ಎಪ್ಪತ್ತೊಂಬತ್ತು ವರ್ಷನೇ ಸ್ವಾತಂತ್ರ್ಯೋತ್ಸವ ಆಚರಿಸ್ತಾ ಇದ್ದೀವಿ ಸೊ ಹಾಗಾಗಿ ಈ ದಿನದಿಂದ ಎಪ್ಪತ್ತೊಂಬತ್ತು ದಿನಗಳ ತನಕ ನಮ್ಮ ಹಾಸ್ಪಿಟ್ಲಲ್ಲಿ ಯಾವುದೇ ಒಂದು ಸಮಾಲೋಚನೆ ಶುಲ್ಕ ಇರೋದಿಲ್ಲ ಮತ್ತು ಈ ಟಾಸ್ಕ್ ಮೂವಿಯಲ್ಲಿ ಹೇಳಿದಂಗೆ ಸಿಕ್ಕಾಪಟ್ಟೆ ಹಾರ್ಟ್ ಅಟ್ಯಾಕ್ಸ್ ಆಗ್ತಾ ಇರೋದ್ರಿಂದ ಯಾವುದೇ ಒಂದು ಪೇಷಂಟ್ಗೆ ಇ ಸಿ ಜಿ ಫ್ರೀಯಾಗಿ ಮಾಡ್ತೀವಿ ಎನಿ ಟೈಮ್ ಎನಿ ಟೈಮ್ ಆಗ್ತದೆ ಇಪ್ಪತ್ನಾಲ್ಕು ಗಂಟೆಗೆ ಯಾವಾಗ ಬಂದು ಫ್ರೀ ಮಾಡ್ತೀವಿ ಅದರಂತೆ ಮತ್ತು ಇನ್ನೂ ನಮಗೆ ಯಾವುದೇ ಒಂದು ಶಸ್ತ್ರಚಿಕಿತ್ಸೆ ಬೇರೆಲ್ಲೇ ಅವರು ಒಂದು ಎಸ್ಟಿಮೇಟ್ ತೊಗೊಂಡು ಬಂದರೂ ಸರಿ ಅಥವಾ ಡೈರೆಕ್ಟಾಗಿ ಬಂದರೂ ಸರಿ ಯಾವುದೇ ಒಂದು ಶಸ್ತ್ರಚಿಕಿತ್ಸೆಯಲ್ಲಿ ನೆಕ್ಸ್ಟ್ ಸೆವೆನ್ಸ್ಟಿ ನೈನ್ ಡೇಸ್ ತನಕ ನಾವು ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡ್ತೇವೆ ಅದ ಅದಾಗಿಯೂ ಮತ್ತು ಯಾವುದೇ ಒಂದು ರಕ್ತ ಪರೀಕ್ಷೆ ಇನ್ನೇ ಮಾಡೋದು ಬೇಕಂದರೂ ಅದರೊಳಗಡೆ ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ರಿ ಆಯ್ತಿ ತರದಲ್ಲಿ ಚಿಕಿತ್ಸೆಯನ್ನು ಕೊಡ್ತೀವಿ ಫಾರ್ ದ ನೆಕ್ಸ್ಟ್ ಸೆವೆಂಟಿ ನೈನ್ ಡೇಸ್ ಸ್ಟಾರ್ಟಿಂಗ್ ಫ್ರಮ್ ಟ್ವೆಂಟಿ ಫೋರ್ ಆಗಸ್ಟ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸಾಗರ ಬ್ರಹ್ಮ ನಾನು ಮುಂಚೆ ಪೆಂಟೆಗನ್ ಚಿತ್ರದಲ್ಲಿ ನಾಯಕರ ಕನ್ನಡ ಮಾಡಿದ್ದೀನಿ ಕನ್ನಡ ಕಲಾಚನವಿ ನಾನು ಶಿವಮೊಗ್ಗ ಸರ್ ಒಂದು ಕತೆ ನಿರ್ದೇಶನ ಆದರೆ ಅದರಿಂದನೇ ನಾನು ಪರಿಚಯ ಆಗಿದ್ದು ರವಿ ಸರ್ಕಾರ ಆ್ಯಂಡ್ ಇವಾಗ ಹೊಸ್ದಾಗಿ ಟಾಸ್ಕ್ ಅನ್ನೋ ಚಿತ್ರದಲ್ಲಿ ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊತಿದ್ದೀನಿ ನನಗೆ ನಂಬಿ ಈ ಪಾತ್ರನ ಮಾಡೋದಕ್ಕೆ ಕೊಟ್ಟಿದ್ದೀನಿ ರಘ್ಯೂ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಹಾಗೂ ನಮ್ಮ ಪ್ರೊಡ್ಯೂಸರ್ ಸರ್ ವಿಜಯ್ ಕುಮಾರ್ ಸರ್ ಮತ್ತು ರಾಮಣ್ಣ ಸರ್ ಹಾಗೂ ಬಾಬು ಸರ್ಗೆ ಥ್ಯಾಂಕ್ಸ್ ಅನ್ನೋದು ಕೊಡ್ತೀನಿ ಮತ್ತು ನನ್ನ ಜೊತೆ ಜಯಸ್ವಿ ಅವರು ಹೀರೋ ಆಗಿ ಕಾಣ್ಕೊಟ್ಟಿದ್ದಾರೆ ನಾನು ಮತ್ತು ರೀಸಿ ಇಬ್ಬರು ವಿರು ಕಾಣ್ತಿರೋದು ಈ ಚಿತ್ರ ಆ್ಯಂಡ್ ನನ್ನನ್ನು ಇನ್ವೈಟ್ ಮಾಡಿರೋ ಏಕನ ಹಾಸ್ಪಿಟಲ್ಗೆ ತುಂಬ ಥನ್ಸ್ ಹೇಳ್ತಾ ಹಾಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಅವರು ಏನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದು ಬಹಳ ಒಳ್ಳೆಯದಾಗಿ ನಾನು ಭಾಳ ಚೆಸ್ಟ್